ಈ ದಿನದ ವಿಡಿಯೋದಲ್ಲಿ ಧರ್ಮಸ್ಥಳದಲ್ಲಿ ಇರ್ತಕ್ಕಂತಹ ಅಣ್ಣಪ್ಪ ಸ್ವಾಮಿಗೆ ಈ ಮನುಷ್ಯರು ತಪ್ಪು ಮಾಡಿದ್ದಾರೆ ಅಥವಾ ಈ ಮನುಷ್ಯರು ತಪ್ಪು ಮಾಡಿಲ್ಲ ಅಂತ ಹೇಗೆ ಗೊತ್ತಾಗುತ್ತೆ, ಇದನ್ನ ವಿಡಿಯೋದಲ್ಲಿ ತಿಳಿಯೋಣ. ಈಗ ಧರ್ಮಸ್ಥಳಕ್ಕೆ ಹೋಗಿ ಎಷ್ಟೋ ಜನ ನಾವಿಂಥ ತಪ್ಪು ಮಾಡಿಲ್ಲ ಅಥವಾ ನಾವು ಇಂಥ ತಪ್ಪು ಮಾಡಿದ್ದೇವೆ ಅಂತ ಒಪ್ಕೊಳ್ಳೋದು ಹೌದು. ಮತ್ತು ಅವ್ರ ಬಗ್ಗೆ ಸಮಸ್ಯೆ ಉಂಟಾದಾಗ ಅಥವಾ ಅವ್ರ ಬಗ್ಗೆ ಯಾವುದೋ ಒಂದು ಪ್ರಶ್ನಾವಳಿಗಳು ಒಬ್ಬ ಮನುಷ್ಯನ ಬಗ್ಗೆ ಇದ್ದಾಗ ಅಲ್ಲಿ ಒಬ್ಬ ವ್ಯಕ್ತಿ ಹೋಗ್ಬೋದು ಅಥವಾ ಎರಡು ಜನ ವ್ಯಕ್ತಿ ಹೋಗ್ಬೋದು ಅಥವಾ ಒಂದೊಂದು ಕುಟುಂಬಗಳೇ ಒಂದೊಂದು ಊರುಗಳೇ ಹೋಗ್ತಕ್ಕಂಥದ್ದು ಹೌದು. ನಾವು ಸರಿ ಇದ್ದೇವೆ ಎಂತಕ್ಕಂಥದ್ದನ್ನ ಸಾಬೀತು ಮಾಡಲಿಕ್ಕೆ ಅಥವಾ ನಾವು ಸರಿ ಇದ್ದೇವೆ ಅಂತ ದೇವರ ಮೇಲೆ ಆಣೆ ಮಾಡಲಿಕ್ಕೆ ಹೋಗ್ತಾರೆ. ಈ ರೀತಿಯಾಗಿ ಆಣೆ ಪ್ರಮಾಣವನ್ನು ಮಾಡ್ತಕ್ಕಂಥ ವಿಭಾಗದಲ್ಲಿ ಆಗ ಯಾರು ತಪ್ಪು ಮಾಡಿದ್ದಾರೆ ಯಾರು ಸರಿ ಮಾಡಿದ್ದಾರೆ ಅಂತ ಹೇಗೆ ಗೊತ್ತಾಗುತ್ತೆ? ನೀವು ಕೇಳ್ಬೋದು, ಭಗವಂತ ಗೊತ್ತಾಗುತ್ತೆ, ದೇವ್ರಿಗೆ ಗೊತ್ತಾಗೋದು ಬೇರೆ ಯಾರಿಗೆ ಗೊತ್ತಾಗುತ್ತೆ ಅಂತ ನಿಮ್ಗನ್ಸ್ಬೋದು. ಅದು ಸತ್ಯವೂ ಹೌದು. ಭಗವಂತ ಅಂತರ್ಯಾಮಿ, ಅವನು ಸಮಸ್ತವನ್ನು ಕೂಡ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನು ನೋಡ್ತಕ್ಕಂಥ ಶಕ್ತಿ ಅನ್ನೋದಕ್ಕಿಂತ ಅದೇ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅವರ ಸ್ವಯಂ ಮೂರು ಕಾಲಗಳು ಹೌದು. ಹಾಗಿದ್ದಾಗ ಕಾಲದಲ್ಲಿ ಕಾಲಚಕ್ರದಲ್ಲಿ ಏನ್ ನಡೆಯುತ್ತೆ, ರಚನೆ ಮಾಡೋರು ಅವರೇ, ನಡೆಸೋರು ಅವರೇ, ಪರಿಣಾಮ ಕೊಡೋರು ಅವರೇ. ಹಾಗಿದ್ದಾಗ ಭಗವಂತನಿಗೆ ಎಲ್ಲ ವಿಷಯಗಳು ಕೂಡ ಗೊತ್ತಾಗುತ್ತೆ. ಆದರೆ ಮನುಷ್ಯ ಅರಿತಿರುವಂತೆ ವಿಷಯಗಳು ಇರೋದಿಲ್ಲ. ಭೂಮಂಡಲದಲ್ಲಿ ಎಷ್ಟು ಮನುಕುಲ ಇದೆ, ಎಲ್ಲರ ಹೃದಯದಲ್ಲಿ ಅಥವಾ ಎಲ್ಲರಲ್ಲಿ ಇರ್ತಕ್ಕಂಥ ಆತ್ಮ ಭಗವಂತನ ಸ್ವರೂಪವೇ. ಆದಾಗ್ಯೂ ಕೂಡ ಫ್ರೀ will ಎಂಬತಕ್ಕಂಥದ್ದು ಕೂಡ ಇದೆ. ಹಾಗೆಯೇ ಮನುಷ್ಯರ ಜೀವನದಲ್ಲಿ ಹಸ್ತಕ್ಷೇಪವನ್ನ ಭಗವಂತ ನೇರವಾಗಿ ಮಾಡದಿರ್ತಕ್ಕಂಥ ವಿಧಾನಗಳು ಕೂಡ ಇದೆ. ಹಾಗಿದ್ದಾಗ ಯಾರು ಯಾವ ಕಾರ್ಯ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ, ಎಂತ ಮಾಡ್ತಿದ್ದಾರೆ, ಈ ರೀತಿಯಾಗಿ ಸದಾ ಗಮನ ಹರಿಸ್ತಾರ, ನೋಡ್ತಾರ? ಖಂಡಿತ ಇಲ್ಲ. ಅಯ್ಯೋ, ಹಲವು ವಿಡಿಯೋಗಳಲ್ಲಿ ಭಗವಂತ ಸದಾ ನಮ್ಮನ್ನು ನೋಡ್ತಾ ಇರ್ತಾರೆ ಅಂತ ಹೇಳಿದ್ರಿ, ಈಗ ಹೀಗಂತ ಇದ್ದೀರಾ? ಎಲ್ಲರಿಗೂ ಕೂಡ ಅವರ ಜೀವಾತ್ಮ ಕಾರ್ಯ ಕರ್ಮಫಲ ಅನುಸಾರವಾಗಿ ಕಾರ್ಯಾವಳಿಗಳು ಅಂತ ನಡೀತಾ ಇದ್ದಾವೆ. ಮತ್ತೆ ಮನುಷ್ಯ ಕೂಡ ಫ್ರೀ will ಅನ್ನ ಬಳಸಿ ನಡೀತಾ ಇದ್ದಾನೆ. ಹೀಗಿದ್ದಾಗ ಒಬ್ಬ ಮನುಷ್ಯ ಭಗವಂತನ ಸಂಪರ್ಕದಲ್ಲೇ 100% ಇರ್ತಾನೆ. ಮತ್ತೊಬ್ಬ ಮನುಷ್ಯ 25% ಕಲುಷಿತವನ್ನು ಮಾಡ್ತಾನೆ, 75% ಒಳ್ಳೆ ಆಚರಣೆಯನ್ನು ಮಾಡ್ತಾನೆ. ಅವನು 75% ಭಗವಂತನೊಂದಿಗೆ ಕನೆಕ್ಟಿವಿಟಿ ಇರ್ತಾನೆ.
ಮತ್ತೊಬ್ಬ 50% ಹಾನಿ ಉಂಟು ಮಾಡ್ತಾ ಇರ್ತಾನೆ, ಇನ್ನು 50% ಚೆನ್ನಾಗಿರ್ತಾನೆ. ಅವನು ಅಷ್ಟು ಪರ್ಸೆಂಟೇಜ್ ಭಗವಂತನೊಂದಿಗೆ ಕನೆಕ್ಟಿವಿಟಿ. ಹಾಗೆ 25% ತಪ್ಪು ಮಾಡ್ತಕ್ಕಂಥವ್ರು ಇರ್ತಾರೆ, 75% ಚೆನ್ನಾಗಿರೋರು, 75% ತಪ್ಪು ಮಾಡ್ತಕ್ಕಂಥವ್ರು ಇರ್ತಾರೆ, 25% ಕನೆಕ್ಟಿವಿಟಿ ಇರೋರು. ಹೀಗೆ ಅವರ ಕರ್ಮಫಲ ಮತ್ತು ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು, ಆ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥದ್ದರ ಆಧಾರವಾಗಿ ಭಗವಂತನ ದೃಷ್ಟಿ, ಕೃಪೆ ಎಂಬತಕ್ಕಂಥದ್ದು ಮನುಷ್ಯನ ಮೇಲಿರುತ್ತೆ. ಮಿಕ್ಕಂತೆ ಪೂರ್ಣ ಎಲ್ಲರಿಗೂ ಕೂಡ ಸ್ವತಂತ್ರ ಜೀವನ. ಅವರ ಜೀವನದಲ್ಲಿ ಯಾವುದೇ ರೀತಿಯಾದಂಥ ದೃಷ್ಟಿ ಹಸ್ತಕ್ಷೇಪ ಎಂಬತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಯಾರಾದರೂ ಒಬ್ರು ಸಾಧನೆಯನ್ನ ಮಾಡ್ಬೇಕಂದ್ರೆ, ಆ ಮಂತ್ರ ಜಪತಪಗಳನ್ನ ಮಾಡ್ಬೇಕಂದ್ರೆ, ಪೂಜೆ ಕೈಂಕರ್ಯಗಳನ್ನ ಮಾಡ್ಬೇಕಂದ್ರೆ ಅವರು ಅವಶ್ಯವಾಗಿ ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ಬೇಕಂತ. ಯಾಕಂದ್ರೆ ಯಾವುದೇ ರೀತಿಯಾದಂಥ ವೈಯಕ್ತಿಕ ಜೀವನದಲ್ಲಿ ಭಗವಂತನ ದೃಷ್ಟಿ ಇತ್ಯಾದಿ ಕಾರ್ಯಗಳಿರೋದಿಲ್ಲ. ಹಾಗಾಗಿ ನೀವು ಎಲ್ಲಿಂದ ಎಲ್ಲಿಗೆ ಹೋಗಿ ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ನೀನು ಬಾಲಬ್ರಹ್ಮಚಾರಿಯಾಗಿರ್ಬೇಕು, ನೀನು ಸಿದ್ಧಿ ಶಕ್ತಿಯನ್ನು ಪಡೆಯಲು ಅಂತಾರೆ. ಇನ್ನೊಂದು, ವೈವಾಹಿಕ ಜೀವನದಿಂದ ದೂರ ಇರಬೇಕು, ನೀನು ಈ ಒಂದು ಆಚರಣೆಯನ್ನು ಮಾಡ್ಬೇಕು, ಪೂಜೆಯನ್ನು ಮಾಡ್ಬೇಕು, ಹೋಮವನ್ನು ಮಾಡ್ಬೇಕು, ಯಾಗವನ್ನು ಮಾಡ್ಬೇಕು, ತಪಸ್ಸನ್ನು ಮಾಡ್ಬೇಕು ಅನ್ನೋದಾದ್ರೆ ನೀನು ಹೀಗಿರ್ಬೇಕಂತ ಹೇಳ್ತಾರೆ. ಯಾಕೆಂದ್ರೆ ಅಂತಹ ಕಾರ್ಯಾವಳಿಗಳ ಸಂದರ್ಭದಲ್ಲಿ ಭಗವಂತನ ದೃಷ್ಟಿ ಎಂಬತಕ್ಕಂಥದ್ದು ಒಬ್ಬ ಮನುಷ್ಯನ ಮೇಲೆ ಇರುತ್ತೆ, ಒಂದು ಕುಟುಂಬದ ಮೇಲೆ ಇರುತ್ತೆ. ಆಚರಣೆ ಯಾರು ಏನ್ ಮಾಡ್ತಾರೆ, ಸಂಕಲ್ಪ ಏನ್ ತಗೊಂಡಿರ್ತಾರೆ ಹಾಗಿರುತ್ತೆ. ಅದನ್ನು ಹೊರತುಪಡಿಸಿ ಭಗವಂತನ ದೃಷ್ಟಿ ಎಂಬತಕ್ಕಂಥದ್ದು ಸದಾ ಮನುಷ್ಯರ ವೈಯಕ್ತಿಕ ಜೀವನದ ಮೇಲೆ ಇರೋದಿಲ್ಲ. ನಾನು ಮೊದಲೇ ಹೇಳಿದಂತೆ ಪ್ರತಿಶತ ಕನೆಕ್ಟಿವಿಟಿ ಇರುತ್ತೆ. ಹೀಗಿದ್ದಾಗ ಯಾರು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿಲ್ಲ, ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆಣೆ ಪ್ರಮಾಣವನ್ನು ಮಾಡ್ಲಿಕ್ಕೆ ಹೋಗ್ತಾರೆ ಧರ್ಮಸ್ಥಳಕ್ಕೆ. ಆ ರೀತಿಯಾಗಿ ಆಣೆ ಪ್ರಮಾಣದ ಲೆಕ್ಕಾಚಾರವನ್ನು ಮಾಡ್ತಕ್ಕಂಥದ್ದು ಯಾರು? ಧರ್ಮದೇವತೆ ಶ್ರೀ ಅಣ್ಣಪ್ಪ ಸ್ವಾಮಿ. ಆ ಅಣ್ಣಪ್ಪ ಸ್ವಾಮಿಯ ಎದುರಿಗೆ ಹೋದಾಗ ಇವರು ತಪ್ಪು ಮಾಡಿದ್ದಾರೆ, ಇವರು ತಪ್ಪು ಮಾಡಿಲ್ಲ ಅಂತ ಹೇಗೆ ಗೊತ್ತಾಗುತ್ತೆ? ಯಾವಾಗ ಯಾರ ಅಹವಾಲು ಅಂದ್ರೆ ಯಾರ ಸಮಸ್ಯೆ ಎಂಬತಕ್ಕಂಥದ್ದು ನಿರ್ಧಾರಕ್ಕೆ ಸ್ವಾಮಿ ಎದುರಿಗೆ ಹೋಗುತ್ತೆ, ಅಂತ ಸಂದರ್ಭದಲ್ಲಿ ಮಾತ್ರ ದೃಷ್ಟಿಗೋಚರವನ್ನು ಮಾಡಿದಾಗ ಅವರ ಆಭಾಮಂಡಲದಲ್ಲಿ ಮತ್ತು ಅವರ ಸೂಕ್ಷ್ಮ ಶರೀರದಲ್ಲಿ ಅವ್ರು ಮಾಡಿರ್ತಕ್ಕಂಥ ಕರ್ಮ ಫಲಗಳು ಕಾಣಿಸುತ್ತೆ. ಅವರು ಸ್ವಯಂ ನಮ್ಮನ್ನ ರಚನೆ ಮಾಡಿರ್ತಕ್ಕಂಥ ದೈವಶಕ್ತಿ ಧರ್ಮ, ಧರ್ಮೇಶ್ವರ, ಅದು ಈಶ್ವರ. ಧರ್ಮ ಅಂದ್ರೆ ಬಸವಣ್ಣ, ಬಸವೇಶ್ವರ, ಈಶ್ವರ. ಹಾಗಾಗಿ ನಮ್ಮ ರಚನೆ ಮಾಡಿರ್ತಕ್ಕಂಥ ಯಾವ ವಿಧದಲ್ಲಿ, ಯಾವ ಎಳೆಯಲ್ಲಿ ಯಾವ ಕರ್ಮ ಫಲಗಳು ಬರವಣಿಗೆಯಲ್ಲಿ ಇರ್ತಾವೆ, ಯಾವ ಕರ್ಮ ಫಲಗಳು ಅಲಿಖಿತವಾಗಿರ್ತಾವೆ, ಅದು ಗೊತ್ತಾಗುತ್ತೆ.
ಆಗ ಅವರ ಸೂಕ್ಷ್ಮ ಶರೀರದಲ್ಲಿ ಮತ್ತು ಅವರ ಕಾರಣ ಶರೀರದಲ್ಲಿ ಕರ್ಮಫಲಗಳು, ಈಗ ನಮಗೆ ಕೋಡ್ ಇರುತ್ತೆ, ಸ್ಕ್ಯಾನ್ ಮಾಡ್ತಕ್ಕಂಥ ಕೋಡು. ಈಗ ನೀವೊಂದು ಪೋಸ್ಟಲ್ಲಿ ರಿಜಿಸ್ಟರ್ ಪೋಸ್ಟ್ ಕಳಿಸ್ತೀರಾ, ರಿಜಿಸ್ಟರ್ ಪೋಸ್ಟ್ ಕಳಿಸ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕೋಡ್ ಅಂತ ಕಪ್ಪು ಗೆರೆಗಳಿರ್ತ, ಕಪ್ಪು ಬಿಳಿ ಕಪ್ಪು ಬಿಳಿ ಗೆರೆಗಳಿರ್ತಾರೆ. ಆದರೆ ಯಾರದನ್ನು ರಚನೆ ಮಾಡಿದ್ದಾರೆ, ಯಾರದ್ರ ಬಗ್ಗೆ ಅಧ್ಯಯನವನ್ನು ಮಾಡಿದ್ದಾರೆ, ಅವರಿಗೆ ಮಾತ್ರ ಅದರಲ್ಲಿ ಇರ್ತಕ್ಕಂಥ ಅಕ್ಷರಗಳು ಗೊತ್ತಾಗುತ್ತೆ. ಅದ್ರ ಒಂದು ಕೋಡ್. ಹೀಗೆ ನಮ್ಮ ಸೂಕ್ಷ್ಮ ಶರೀರದಲ್ಲಿ, ಕಾರಣ ಶರೀರದಲ್ಲಿ ಕರ್ಮ ಫಲಗಳು ರಚನೆಯಾಗುವ ಕಾರಣ ಒಂದೇ ಕ್ಷಣದಲ್ಲಿ ಒಬ್ಬ ಮನುಷ್ಯ ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿಲ್ಲ ಎಂತಕ್ಕಂಥದ್ದು ಸ್ವಾಮಿಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರವನ್ನು ನೋಡ್ತಾರೆ. ಯಾವ ತಪ್ಪಿನ ಆಧಾರವಾಗಿ ಯಾವ ರೀತಿಯಾದಂತಹ ಜೀವಕೋಶಗಳ ರಚನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದ ಪ್ರಗತಿ ಆಗಿರುತ್ತೆ ಎಂಬತಕ್ಕಂಥದ್ದು ಗೊತ್ತಾಗುತ್ತೆ. ಆ ಕಾಲಮಾನ, ಆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕನಂತೆ ಅವರು ಘಟನಾವಳಿಗಳಿಗೆ ಹೋಗಿ ಅದನ್ನು ನೋಡ್ಬೇಕಂತೇನಿಲ್ಲ. ಒಬ್ಬ ಮನುಷ್ಯನನ್ನ ಪರೀಕ್ಷೆ ಮಾಡಿದಂಥ ಪಕ್ಷದಲ್ಲಿ ಕರ್ಮಫಲಗಳೆಲ್ಲ ಕನ್ನಡಿಯಲ್ಲಿ ಅಕ್ಷರಗಳು ಕಾಣುವಂತೆ ಕಾಣ್ತಾವೆ ಎಲ್ಲ. ಅದು ಕೋಡ್ ರೀತಿಯಾಗಿರ್ತವೆ, ಅಕ್ಷರಗಳನ್ನೇನು ಬರ್ದಿರ್ಬೇಕಂತಿಲ್ಲ. ಇಂಥ ಕರ್ಮಗಳನ್ನು ಮಾಡಿದ್ರೆ ಹೀಗೆ ಸಿಹಿ ಇದ್ರೆ ಆಕಾರ ಯಾವುದೇ ರೀತಿಯಾಗಿರ್ಲಿ, ಸಿಹಿ ಇದ್ರೆ ಮೈಸೂರು ಪಾಕ್ ಆಗಿರ್ಬೋದು, ಅಥವಾ ರವೆ ಉಂಡೆ ಅಂತ ಆಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ಲಡ್ಡು ಅಂತ ಆಗಿರ್ಬೋದು, ಯಾವುದೇ ಇದ್ರೂ ಅದು ಸಿಹಿ, ಆಕಾರ ಯಾವುದೇ ಇರ್ಬೋದು. ಹಾಗೆ ಕರ್ಮಫಲಗಳು ಯಾವ್ದಾದ್ರು ಇರ್ಬೋದು, ಕೋಡ್ ಒಂದೇ. ಇಂತಹ ಕರ್ಮಫಲಗಳು ಈ ಸಮಯಕ್ಕೆ ಈ ಮನುಷ್ಯ ಇಷ್ಟು ಪುಣ್ಯ ಮಾಡಿದ್ದಾನೆ, ಇಷ್ಟು ಪಾಪ ಮಾಡಿದ್ದಾನೆ, ಇಷ್ಟು ಹಾನಿ ಮಾಡಿದ್ದಾನೆ, ಇದೆಲ್ಲವೂ ಕೂಡ ರೆಕಾರ್ಡ್ ಇರುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಸುಳ್ಳನ್ನ ಹೇಳಿ ನಾವು ಸರಿ ಅಂತ ಸಾಬೀತು ಮಾಡ್ಲಿಕ್ಕೆ ಆಗೋದಿಲ್ಲ. ಅಥವಾ ಯಾರು ಸರಿ ಇರ್ತಾರೆ ಅವರನ್ನ ಮತ್ತೊಬ್ರು ಹೋಗಿ ಸುಳ್ಳು ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಭಗವಂತನಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯ ಎಂಬತಕ್ಕಂಥದ್ದು ಬರಲಿಕ್ಕೆ ಅಸಾಧ್ಯ. ನಿಷ್ಪಕ್ಷಪಾತವಾದಂಥ ನ್ಯಾಯ. ಆ ಸ್ವಾಮಿಯ ಕಣ್ಣಿಗೆ ಯಾರು ಅಪರಾಧಿ ಅಂತ ಅಲ್ಲಿ ತಗೋಗಿರ್ತಾರೆ ಯಾರನ್ನ, ಅವ್ರು ಯಾರೇ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಅವರ ಕರ್ಮಫಲಗಳು, ಪೂರ್ವಜನ್ಮದ ಕರ್ಮಫಲಗಳು, ಈ ಜನ್ಮದ ಕರ್ಮಫಲಗಳು, ಆ ಜೀವಾತ್ಮ ಯಾವ ಸ್ಥಿತಿಯಲ್ಲಿ ಇರುತ್ತೆ, ಆ ಎಲ್ಲ ಅಂಶಗಳು ಕೂಡ ಒಂದೇ ಕ್ಷಣದಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಯಾರು ಕೂಡ ಸುಳ್ಳು ಅಥವಾ ಆಣೆ ಪ್ರಮಾಣ ಇತ್ಯಾದಿಯನ್ನ ಏನು ಕಾರ್ಯವನ್ನು ಮಾಡ್ತಾರೆ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು, ಅಲ್ಲಿ ರಕ್ಷಣೆ ಸಿಗೋದಿಲ್ಲ. ಮತ್ತು ಯಾರು ಆ ರೀತಿ ತಪ್ಪು ಮಾಡಿಲ್ಲ ಅವರಿಗೆ ಹಾನಿಯನ್ನು ಉಂಟು ಮಾಡಲು ಸುಳ್ಳು ಸುಳ್ಳು ಆಣೆ ಪ್ರಮಾಣವನ್ನು ಕೂಡ ಮಾಡ್ತಾರೆ. ಈ ಮನುಷ್ಯ ತಪ್ಪು ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ ಅಂತ. ಅವ್ರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಯಾರು ತಪ್ಪು ಮಾಡಿರಲ್ಲ ಅವರು ಮಾಡಿದ್ದಾರೆ ಅಂತ ಹೇಳೋದು ಕೂಡ ಅಧರ್ಮ. ಯಾರು ತಪ್ಪು ಮಾಡಿರ್ತಾರೆ ಅವರು ತಪ್ಪು ಮಾಡಿಲ್ಲ ಅಂತ ಹೇಳೋದು ಕೂಡ ಅಧರ್ಮ.
ಹಾಗಾಗಿ ಅಲ್ಲಿ ಧರ್ಮದ ಲೆಕ್ಕಾಚಾರ ನಿಷ್ಪಕ್ಷಪಾತವಾಗಿ ಆಗುತ್ತೆ. ಈಗ ಸ್ವಾಮಿ ನೋಡಿದಂಥ ಪಕ್ಷದಲ್ಲಿ ಅದು ಒಬ್ರು ಇರ್ಬೋದು, ಹಲವು ಜನರು ಇರ್ಬೋದು, ಒಂದು ಸಮೂಹ ಇರ್ಬೋದು. ಆ ಸಂದರ್ಭದಲ್ಲಿ ಯಾರು ಭಗವಂತನನ್ನ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತಾರೆ ಅಲ್ಲಿವರೆಗೇನವರು ಯಾವುದೇ ವಿಚಾರಕ್ಕೆ ಬರೋಲ್ಲ. ಯಾವಾಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅರ್ಜಿಯನ್ನ ಇಡಲಾಗಿದೆ ಅಂತ ಅರ್ಥ, ದೂರನ್ನ ಸಲ್ಲಿಸಲಾಗಿದೆ ಅಂತ ಅರ್ಥ. ಅದನ್ನು ಅವಶ್ಯವಾಗಿ ಆ ಮನುಷ್ಯನಲ್ಲಿ ಇರ್ತಕ್ಕಂತಹ ನಿರ್ದಿಷ್ಟತೆ ಮತ್ತು ಖಚಿತತೆಯ ಆಧಾರ ಮೇಲೆ. ಈಗ ಸುಮ್ಮನೆ ಒಂದಿನ ಬಂದ್ಬಿಡ್ತಾರೆ, ಇನ್ನು ಸುಮ್ಮನಾಗ್ತಾರೆ ಅಂತ ಟೈಮಲ್ಲಿ ಏನೂ ಆಗೋದಿಲ್ಲ. ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅದು ಯಾವುದಾದ್ರೂ ಒಂದು ಕಾಲಕ್ಕೆ ಕರ್ಮಫಲದ ಲೆಕ್ಕಾಚಾರದ ರೂಪದಲ್ಲಿ ಯಾವೊಬ್ಬ ಮನುಷ್ಯ ತಪ್ಪು ಮಾಡಿರ್ತಾನೋ ನೀವು ಬಾಧೆ ಆಗುತ್ತೆ. ಆದ್ರೆ ತಕ್ಷಣದಕ್ಕೆ ಪರಿಹಾರ ಎಂಬತಕ್ಕಂಥದ್ದು ಆಗೋದಿಲ್ಲ. ಹೀಗೆ ಯಾರು ಅಲ್ಲಿ ನ್ಯಾಯವನ್ನು ಬೇಡಲಿಕ್ಕೆ ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಅವರಲ್ಲಿ ಅಷ್ಟರ ಮಟ್ಟಿಗೆ ಆ ನ್ಯಾಯವನ್ನು ನಾನು ಪಡೆದೇ ಪಡೆದುಕೊಳ್ತೇನೆ ಅಥವಾ ನ್ಯಾಯ ನನಗೆ ಸಿಕ್ಕೇ ಸಿಗುತ್ತೆ ಅನ್ನುವ ದೃಷ್ಟಿಕೋನದಲ್ಲಿ ನಿರಂತರತೆ ಭಗವಂತನೊಂದಿಗೆ ಕನೆಕ್ಟಿವಿಟಿ ಇರಬೇಕು. ಆಗ ಯಾರಿಗಾದರೂ ಅನ್ಯಾಯ ಆಗಿದ್ರೆ ಅವಶ್ಯವಾಗಿ ನ್ಯಾಯ ಸಿಗುತ್ತೆ. ನಾನು ಈಗಾಗಲೇ ಹೇಳಿದೆ ಅವ್ರಿಗೆ ಹೇಗೆ ಆ ಒಂದು ಸರಿ ತಪ್ಪು ಬಗ್ಗೆ ಗೊತ್ತಾಗುತ್ತೆ ಅಂತ. ಏಕೆಂದರೆ ಮನುಷ್ಯನನ್ನು ಪರೀಕ್ಷೆ ಕೂಡ ಮಾಡಲಾಗುತ್ತೆ, ಕರ್ಮಫಲಗಳನ್ನು ನೋಡಲಾಗುತ್ತೆ. ಕರ್ಮಫಲಗಳಲ್ಲಿ ಎಲ್ಲ ಕೋಡ್ ರೀತಿಯಾಗಿ ರಚಿತವಾಗಿರ್ತಾರೆ. ಯಾರು ಇನ್ನೊಬ್ರು ಸಾಕ್ಷಿ ಹೇಳೋದು ಬೇಕಾಗಿಲ್ಲ. ಹಾ ಇಲ್ಲ ಇವ್ರು ಇದೇ ಸರಿ ಅಂತ 10 ಜನ ಸಾಕ್ಷಿ ಕೊಟ್ರಲ್ಲಿ ಏನು ನಡೆಯಲ್ಲ. ಹಾ ಇಲ್ಲ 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 ಇವ್ರು ಏನು ತಪ್ಪು ಮಾಡಿಲ್ಲ ಅಂತೇಳಿ 100 ಜನ ಹೋಗಿ ನಿಂತ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ಭಗವಂತನ ಎದುರಿಗೆ ಯಾವುದು ಸರಿ ಅದೇ ಸರಿ, ಯಾವುದು ತಪ್ಪು ಅದೇ ತಪ್ಪು, ಇದೇ ನಿರ್ಣಯ ಆಗ್ತಕ್ಕಂಥದ್ದು. ಹಾಗಾಗಿ ಯಾರು ಯಾವುದನ್ನು ಕಾರ್ಯವನ್ನು ಮಾಡಿರ್ತಾರೆ ಆ ಸಂಕಲ್ಪಗಳೆಲ್ಲವೂ ಕೂಡ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಸೂಕ್ಷ್ಮ ಶರೀರದಲ್ಲಿ, ಕಾರಣ ಶರೀರದಲ್ಲಿ ರೆಕಾರ್ಡ್ ಆಗುತ್ತೆ. ರೆಕಾರ್ಡ್ ಆದ್ರೂ ಹೇಗೆ, ಎಷ್ಟೆಷ್ಟೋ ಜನ ಒಳ್ಳೆಯ ಜನರನ್ನ ಹಾಳು ಮಾಡಲಿಕ್ಕೆ ಯಾವ್ಯಾವುದೋ ರೀತಿಯಾದಂಥ ತಂತ್ರವನ್ನ ಮಾಡಿ ತಂತ್ರದ ಮೂಲಕ ಏನಾದರೂ ತಿನ್ನಿಸಿ ಆತ್ಮಗಳನ್ನ ದೇಹದಲ್ಲಿ ಬಿಟ್ಟು ಸಾಕಷ್ಟು ಹಾನಿ ಉಂಟು ಮಾಡಿರ್ತಾರೆ. ಅತ್ಯಾಚಾರ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ, ಲೋಕಕಂಟಕ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು, ದೇವಸ್ಥಾನ ಒಡಿತಕ್ಕಂಥದ್ದು, ನಷ್ಟಗೊಳಿಸ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ಕಾರ್ಯವನ್ನು ಮಾಡಿರ್ತಾರೆ. ಹೀಗಿದ್ದಾಗ ಮನುಷ್ಯರಿಗೆ ತಿಳಿಯೋದಿಲ್ಲ ಆ ಮನುಷ್ಯನೇ ಕಾರ್ಯವನ್ನು ಮಾಡಿದ್ದಾನೋ ಅಥವಾ ಬೇರೆ ಏನಾದರೂ ಮಾಡಿದ್ಯೋ ಅಂತ. ಆದ್ರೆ ಭಗವಂತನಿಗೆ ಗೊತ್ತಾಗುತ್ತೆ. ಎಲ್ಲ ಸೂಕ್ಷ್ಮ ಶರೀರದ ರೀಡಿಂಗ್ಗಳು ಈಗ ರಚನೆ ಆಗಿರ್ತಾ ಇದ್ರಲ್ಲಿ ಒಂದಿದೆಯೋ, ಎರಡಿದೆಯೋ, ಮೂರಿದೆಯೋ, ನಾಲ್ಕಿದೆಯೋ, ಐದಿದೆಯೋ, ಹತ್ತಿದೆಯೋ, ಇದೇನು ಕರ್ಮ ಮಾಡ್ತಾ ಇದೆ, ಆ ಜೀವಾತ್ಮ ಏನು ಕರ್ಮ ಮಾಡ್ತಾ ಇದೆ, ಅದು ನಿದ್ದೆ ಮಾಡ್ತಾ ಇದೆಯಾ, ಎಚ್ಚರಾಗಿದೆಯಾ, ತಪ್ಪು ಮಾಡಿದ್ಯಾ, ತಪ್ಪು ಮಾಡಿಲ್ವಾ, ಈ ದೇಹದಲ್ಲಿ ಒಂದು ಆತ್ಮ ಇದೆಯೋ ಅಥವಾ ಹಾನಿಕಾರಕ ಆತ್ಮ ಬಂದು ಸೇರ್ಕೊಂಡು ಈ ದೇಹವನ್ನು ಬಳಸ್ಕೋತಾ ಇದೆಯೋ, ಅದು ಕರ್ಮವನ್ನು ಮಾಡಿದ್ಯೋ, ಇದೆಲ್ಲ ಗೊತ್ತಾಗುತ್ತೆ. ಅದರಿಂದಾಗಿ ಭಗವಂತನ ಎದುರಿಗೆ ಯಾರು ಸುಳ್ಳು ಹೇಳಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿಷ್ಪಕ್ಷಪಾತವಾದಂಥ ನ್ಯಾಯ ಎಂಬತಕ್ಕಂಥದ್ದು ಅವಶ್ಯವಾಗಿ ಆಗುತ್ತೆ.
ಭಗವಂತನ ನಂಬಿ ಬದುಕ್ತಕ್ಕಂಥದ್ದು ಅವಶ್ಯವಾಗಿ. ಕಾರ್ಯವನ್ನು ಯಾರು ಮಾಡ್ತಾರೆ ಅವ್ರಿಗೆ ಎಂದೂ ಕೂಡ ಸೋಲಾಗೋದಿಲ್ಲ. ಧರ್ಮೋ ರಕ್ಷಿತಿ ರಕ್ಷಿತ. ಆ ಮನುಷ್ಯ ಧರ್ಮವಾಗಿದ್ರೆ ಮನುಷ್ಯ ಹಾನಿ ಉಂಟು ಮಾಡ್ಬೋದು, ಮನುಷ್ಯ ಮೋಸ ಮಾಡ್ಬೋದು, ಗುಂಪು ಕಟ್ಕೊಂಡು ಹಲ್ಲೆ ಮಾಡ್ಬೋದು, ಗುಂಪು ಕಟ್ಕೊಂಡು ಒಬ್ಬ ನಿರಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡ್ಬೋದು, ಒಬ್ಬ ಅಪರಾಧಿಯನ್ನ ನಿರಪರಾಧಿಯನ್ನಾಗಿ ಕೂಡ ಗುಂಪು ಕಟ್ಕೊಂಡು ಮಾಡ್ಬೋದು. ಆದ್ರೆ ಭಗವಂತನ ಮನೆಯಲ್ಲಿ ಬೆಳಗಿದೆ ಹೊತ್ತು ಕತ್ತಲಿಲ್ಲ. ಅದರಿಂದಾಗಿ ಯಾವ ಜೀವಾತ್ಮ ಆ ದೇಹವನ್ನು ಹೊಂದಿದೆ ಅದೇ ಕಾರ್ಯವನ್ನು ಮಾಡ್ತಾ ಇದೆಯಾ, ಅಥವಾ ಯಾವ್ದಾದ್ರು ಒಂದು ದುಷ್ಟಾತ್ಮವನ್ನ ಆ ದೇಹಕ್ಕೆ ಸೇರಿಸಿ ಕಾರ್ಯವನ್ನು ಮಾಡಿಸ್ತಾ ಇದ್ದ, ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ಜೀವಾತ್ಮದ ಕರ್ಮ ಫಲವೂ ಬೇರೆ, ಅಥವಾ ದುಷ್ಟ ಆತ್ಮಗಳು ಸೇರ್ಕೊಂಡಿದ್ರೆ ಅವುಗಳು ಮಾಡ್ತಕ್ಕಂಥ ಕರ್ಮ ಫಲಗಳು ಕೂಡ ರೆಕಾರ್ಡಿಂಗ್ ಆಗಿರುತ್ತೆ. ಹಾಗಾಗಿ ಭಗವಂತನ ದೃಷ್ಟಿಗೆ ಕಾಣಿಸುತ್ತೆ ಅದೆಲ್ಲ, ಯಾರೀ ತಪ್ಪು ಮಾಡಿದ್ರೆ. ಅದರಿಂದಾಗಿ ಆ ಸ್ವಂತ ಜೀವಾತ್ಮ ದೇಹವನ್ನ ಹೊಂದಿದ್ರೆ ಅದಕ್ಕೆ ಶಿಕ್ಷೆ ಆಗುತ್ತೆ ಅದೇ ಕಾರ್ಯವನ್ನು ಮಾಡಿದ್ರೆ. ಅಥವಾ ಆ ದೇಹ ಜೀವಾತ್ಮವನ್ನ ತಟಸ್ಥಗೊಳಿಸಿ ಆ ದೇಹ ಜೀವಾತ್ಮವನ್ನು ಬಳಸಿಕೊಂಡು ಅನ್ಯ ಆತ್ಮಗಳು ಕಾರ್ಯವನ್ನು ಮಾಡಿದ್ರೆ, ಹಾನಿಯನ್ನು ಉಂಟು ಮಾಡಿದ್ರೆ, ತೊಂದರೆಯನ್ನ ಮಾಡಿದ್ರೆ, ಬಾಧೆಯನ್ನ ಕೊಟ್ಟಿದ್ರೆ, ಅಥವಾ ಆ ಮನುಷ್ಯನಿಗೆ ಯಾವುದೇ ರೂಪದ ಕರ್ಮ ಫಲಗಳಲ್ಲಿ ಕುಕರ್ಮಗಳನ್ನ ರಚನೆ ಮಾಡಿದ್ರೆ ಅವಶ್ಯವಾಗಿ ಅಂತ ಕೆಟ್ಟ ಆತ್ಮಗಳಿಗೆ ಶಿಕ್ಷೆ ಆಗುತ್ತೆ. ಅದರಿಂದಾಗಿ ಯಾವುದೇ ನೀವು ಮನುಷ್ಯರಿಗೆ ಸಂಬಂಧಪಟ್ಟಂತೆ ಅಲ್ಲಿ ನ್ಯಾಯ ಕೇಳಕ್ ಹೋದ್ರೆ ಏನು ಗೊತ್ತಾ, ಈಗ ಅವ್ರಿಗೇನು ಗೊತ್ತಾಗೋದಿಲ್ಲ, ಅವ್ರು ಏನು ಹೇಳಿದ್ರೆ ಮನುಷ್ಯನ ದೇಹದ ನಡೆ ನುಡಿ ಆಧಾರದ ಮೇಲೆ ಹೇಳ್ತಾರಷ್ಟೇ. ಅಥವಾ ಇದು ಸರಿ ತಪ್ಪು ಇದು ಅಂತ ಹೇಳ್ಬೋದು. ಆದ್ರೆ ಭಗವಂತನ ಸಾನ್ನಿಧ್ಯದಲ್ಲಿ ಆ ರೀತಿಯಾಗಿ ಅಲ್ಲ. ಭಗವಂತನ ಸಾನ್ನಿಧ್ಯದಲ್ಲಿ ಯಾರು ಯಾವ್ದು ತಪ್ಪು ಮಾಡಿದ್ರೆ ನಿಶ್ಚಯವಾಗಿ ಅವರಿಗೆ ಶಿಕ್ಷೆ ದೊರೆತಕ್ಕಂಥದ್ದು. ಹೀಗೆ ಭಗವಂತನ ದೃಷ್ಟಿಗೆ ಯಾವ ಯಾವ ರೀತಿಯಾದಂಥ ಆತ್ಮಗಳು ಮನುಷ್ಯನ ದೇಹದಲ್ಲಿ ಸೇರಿದಂತಹ ಪಕ್ಷದಲ್ಲೂ ಕೂಡ ಅವರ ಕರ್ಮ ಫಲಗಳು ಎಂತಕ್ಕಂಥದ್ದು ಅವರವರ ಸೂಕ್ಷ್ಮ ಶರೀರದಲ್ಲೇ ರೆಕಾರ್ಡಿಂಗ್ ಆಗಿರ್ತ. ಈಗ ಹತ್ತಾರು ಬಣ್ಣಗಳೆಲ್ಲವನ್ನೂ ಕೂಡ ಮಿಕ್ಸ್ ಮಾಡಿ ಹೀಗೆ ಸುತ್ತಿದ್ರೆ, ಒಂದು ಗಾಳಿ ಹೇಗೆ ಸುತ್ತುತ್ತೋ, ಒಂದು ಬಿರುಗಾಳಿ ಹೇಗೆ ಸುತ್ತುತ್ತೋ, ಆಗ ಎಲ್ಲ ಕಲರು ಬಣ್ಣ ಮಿಕ್ಸ್ ಆಗಿರ್ತಾವೆ. ಆದ್ರೆ ಇಷ್ಟು ಕಲರ್ ಮಿಕ್ಸ್ ಆಗಿದ್ದಾವೆ ಅಂತ ನೋಡ್ಲಿಕ್ಕೆ ಶಕ್ತಿ ಯಾರಿಗಿರ್ತೈತೆ? ಆಗ ಅವರು ಇಷ್ಟೇ 6 ಕಲರ್ ಇದ್ದಾವೆ, 10 ಇದ್ದಾವೆ, 12 ಇದ್ದಾವೆ, 15 ಇದ್ದಾವೆ ಅಂತ ಖಚಿತವಾಗಿ ಹೇಳಲಿಕ್ಕಾಗೋದು, ಸಾಮಾನ್ಯರಿಗೆ ಆಗೋದಿಲ್ಲ. ಹಾಗೆ ಎಷ್ಟೇ ಆತ್ಮಗಳು ಸೇರ್ಕೊಂಡು ಯಾವುದೇ ಕರ್ಮಗಳನ್ನ ಮಾಡಿದ್ರು ಅದರ ರೆಕಾರ್ಡಿಂಗ್ ಇರುತ್ತೆ, ಭಗವಂತನ ಕಣ್ಣಿಗೆ ಕಾಣುತ್ತೆ. ಆ ಇಂಥದ್ದೇ ಸಮಯಕ್ಕೆ, ಇಂಥದ್ದೇ ಕಾಲಕ್ಕೆ, ಇಂಥದ್ದೇ ಘಟನೆಗೆ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ತಕ್ಕನಾಗಿ ಶಿಕ್ಷೆ ಕೂಡ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಜೊತೆಗೆ ಯಾರು ಕೂಡ ಸುಮ್ಮನೆ ಭಗವಂತನ ಹತ್ರ ಹೋಗಿ ನಾವು ಆಣೆ ಪ್ರಮಾಣ ಮಾಡಿಬಿಟ್ರೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೋದು, ನಮ್ಮನ್ನು ನಾವು ಕಾಪಾಡ್ಕೋಬೋದು, ಈ ರೀತಿಯಾಗಿ ಮನಸ್ಥಿತಿಗೆ ಹೋಗ್ಬೇಡಿ. ಆ ರೀತಿ ಹೋಗೋದು ಕೂಡ ಅಧರ್ಮ, ಆ ರೀತಿಯಾಗಿ ಹೋಗ್ತಕ್ಕಂಥದ್ದು ಕೂಡ ಪಾಪ, ಮತ್ತು ಆ ರೀತಿಯಾಗಿ ಹೋಗ್ತಕ್ಕಂಥದ್ರಲ್ಲೂ ಕೂಡ ಶಿಕ್ಷೆ ಇದೆ. ಹಾಗಾಗಿ ತನ್ನ ತಪ್ಪಿದ್ರೆ ಯಾರು ತಿದ್ಕೊಳ್ಳಿ, ತಪ್ಪಿಲ್ಲದೆ ಹೋಗ್ಬಾರ್ದು. ಅನ್ಯಾಯ ಆಗಿದ್ರೆ ಅವಶ್ಯವಾಗಿ ಭಗವಂತನಲ್ಲಿ ಹೋಗಿ ಶರಣಾಗಿ, ಮುಲಾಜಿಲ್ಲದೆ ಶಿಕ್ಷೆ ಆಗುತ್ತೆ. ಅದಕ್ಕೆ ಸಮಯ ಬರುತ್ತೆ. ಏನಾದ್ರು ಪೂರ್ವಜನ್ಮದ ಪುಣ್ಯ ಕರ್ಮಗಳಿದ್ರೆ ಆ ಮನುಷ್ಯನ ಪುಣ್ಯ ಕರ್ಮಗಳು ಸ್ವಲ್ಪ ಖಾಲಿಯಾಗುವವರೆಗೂ ಕೂಡ ವೇಟ್ ಮಾಡ್ಬೇಕಾಗತ್ತೆ. ನೀವು ಯಾವಾಗ ಖಾಲಿ ಆಗುತ್ತೆ ಆಗ ಶಿಕ್ಷೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಪ್ರಕಟವಾಗುತ್ತೆ. ಹೀಗೆ ಯಾರಿಗೆ ಅನ್ಯಾಯ ಆಗಿರುತ್ತೆ ಅವ್ರಿಗೆ ನಿಜ ಅನ್ಯಾಯ ಆಗಿದ್ರೆ ಆ ಭಗವಂತನಲ್ಲಿ ಶರಣಾಗ್ಬೋದು. ಸುಳ್ಳು ಸುಳ್ಳು ಹೋದ್ರೆ ಅದು ತಕ್ಕ ದಂಡನೆ ಅಣ್ಣಪ್ಪ ಸ್ವಾಮಿಯೇ ಕೊಡುತ್ತೆ. ಧರ್ಮೋ ರಕ್ಷಿತಿ ರಕ್ಷತ, ಧರ್ಮೋ ರಕ್ಷಿತಿ ರಕ್ಷಿತಃ. ಧರ್ಮವಾಗಿದ್ದವರಿಗೆ ಮಾತ್ರ ರಕ್ಷಣೆ. ಅಧರ್ಮವಾಗಿದ್ದು ಧರ್ಮದ ಓಲೈಕೆ ಮಾಡ್ಲಿಕ್ಕೆ ಹೋದ್ರೆ, ಆ ಧರ್ಮ ಕಾರ್ಯವನ್ನ ಮಾಡಿ ಆ ಧರ್ಮದ ನೆರಳಲ್ಲಿ ಇರಕ್ಕಿದ್ರೆ ಧರ್ಮನೇ ನಷ್ಟಗೊಳಿಸ್ಬಿಡುತ್ತೆ. ಆ ಧರ್ಮನೇ ಅವರನ್ನು ಸುಮ್ಮನೆ ಬಿಡೋದಿಲ್ಲ. ಅನಿಷ್ಟ ಕಾರ್ಯವನ್ನು ಮಾಡಿ ಅಥವಾ ದುಷ್ಟ ಕೆಲಸವನ್ನ ಮಾಡಿ ತಪ್ಪನ್ನು ಮಾಡಿ ನೀನು ನನ್ನ ಆಶ್ರಯಕ್ಕೆ ಬಂದಿದ್ದೀಯ ಅಂತ ಅದೇ ಶಿಕ್ಷೆಯನ್ನು ಕೊಟ್ಬಿಡುತ್ತೆ. ಹಾಗಾಗಿ ಎಚ್ಚರಿಕೆಯಿಂದನೂ ಕೂಡ ಆ ರೀತಿಯಾಗಿ ಕಾರ್ಯವನ್ನು ಮಾಡಬೇಕು. ಆದಾಗ್ಯೂ ಅಂತಹ ಹಂತಕ್ಕೆ ಹೋಗದೆ ಜೀವನವನ್ನು ಸರಳ, ಸುಖಮಯ ಮತ್ತು ನಿಷ್ಪಕ್ಷಪಾತ ಅನ್ನೋದಕ್ಕಿಂತ ಪಾರದರ್ಶಕವಾಗಿ ಇಟ್ಕೊಂಡಂತಹ ಪಕ್ಷದಲ್ಲಿ ಜೀವನ ಸುಂದರವಾಗಿರುತ್ತೆ. ಯಾವುದೇ ರೀತಿಯಾದಂಥ ಬಾಧೆಗಳಿಗೆ ಒಳಪಡ್ತಕ್ಕಂಥದ್ದು ಇರೋದಿಲ್ಲ. ಆದರೆ ದೈವಸ್ಥಾನಕ್ಕೆ ಹೋದಂಥ ಪಕ್ಷದಲ್ಲಿ, ಆ ದೈವ ಅಲ್ಲಿ ನೆಲೆ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಈ ರೀತಿಯಾಗಿ ಅವರ ರೀಡಿಂಗ್ ಎಲ್ಲ ನೋಡ್ತಾರೆ, ಅವರ ಕರ್ಮ ಫಲಗಳ ರೀಡಿಂಗ್ ಎಲ್ಲ ಕೂಡ ನೋಡ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ ಯಾವ ಯಾವ ಸಮಯದಲ್ಲಿ ಆಗಿದೆ ಅದೆಲ್ಲ ಖಚಿತವಾಗಿ ಅವರಿಗೆ ಗೊತ್ತಾಗುತ್ತೆ. ಅದರಿಂದಾಗಿ ದೇವರಿಗೆ ಮೋಸ ಮಾಡ್ಲಿಕ್ಕೆ ಆಗೋದಿಲ್ಲ. ದೇವರ ಹತ್ರ ಹೋಗಿ ಸುಳ್ಳು ಹೇಳಿ ಆ ರೀತಿ ತಪ್ಪಿಸ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿಯ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಕ್ಕೆ ಬರೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇದ್ದರೆ ಫೋನ್ ಕರೆ ಮೂಲಕ ಅವಕಾಶ ಇರುತ್ತೆ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮೆಡಿಟೇಷನ್ ಸ್ವಲ್ಪ ವಾತಾವರಣ ಚೇಂಜ್ ಆಗಲಿ, ಯಾವಾಗ ಅನುಕೂಲ ಇರುತ್ತೆ ಆಗ ಮೆಡಿಟೇಷನ್ಗೆ ಅವಕಾಶ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.